ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಳ್ತಾಯಿದ್ರು, ಹೇಮಾ ಅಂಡರ್ I ಸರ್ಕಲ್ಸ್ದು ಹೇಳು, ಡಾರ್ಕ್ ಸ್ಪಾಟ್ಸ್ ಇರುತ್ತೆ ಅವ್ರಿಗೆ ಹೇಳು, ಅಲ್ಲಲ್ಲಿ ಚುಕ್ಕಿ ಚುಕ್ಕಿ ಮಚ್ಚೆ ಮಚ್ಚೆಗಳ ಥರ ಇರುತ್ತೆ, ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾಯಿದ್ರು. ಇದಕ್ಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ, ನಾವೇನಾದ್ರು ಒಂದು ಪ್ರಾಡಕ್ಟ್ ತರಿಸ್ಬೇಕು, ನಾನು ಮಾಡಬೇಕು ಅಂತ. ಸೊ ಅದಕ್ಕೆ ಸ್ವಲ್ಪ ಟಾ ಡಿಲೇ ಆಯಿತು. ಸೊ ಇವತ್ತಿನ ವೀಡಿಯೋ ಅಂಡರ್ I circle ಇರೋರು ಮಾಡ್ಕೊಳ್ಬೋದು, ಮತ್ತು ಮಚ್ಚೆ, ಸಣ್ಣ ಸಣ್ಣ ಮಚ್ಚೆ, ಅನ್ಈವನ್ ಸ್ಕಿನ್ ಟೋನ್ ಇರೋರು ಮಾಡ್ಕೊಳ್ಬೋದು. ಓಕೆ, ಎಟ್ಟಾಗಿ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೇ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನೀವು ಯೂಸ್ ಮಾಡೋಕ್ಕೆ ಬರಲ್ಲ. ಇಲ್ಲಿ ನಾನು ಫಸ್ಟು ಓಪನ್ ಪೋರ್ಸ್ನ ಕ್ಲೀನ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಓಕೆ, ಫಸ್ಟು ಪೋರ್ಸ್ನ ಫಸ್ಟು ಫೇಸ್ನ ವಾಶ್ ಮಾಡ್ಕೊಳ್ಳಿ ಕಡಲೆ ಹಿಟ್ಟು ಇದರಲ್ಲಿ. ಆಮೇಲೆ ಪೋರ್ಸ್ನ ಕ್ಲೆನ್ಸಿಂಗ್ ಹೇಳ್ಕೊಟ್ಟಿದ್ದೀನಿ. ಓಕೆ, ಫಸ್ಟು ಬೇಸನ್ನು ಮತ್ತು ಹಸೆ ಹಾಲಲ್ಲಿ ವಾಶ್ ಮಾಡಿರಬೇಕು. ಸ್ಟೆಪ್ ನಂಬರ್ ಟು, ಓಪನ್ ಪೋರ್ಸ್ಗೆ ನಾನು ಇಲ್ಲೊಂದು ಪ್ಯಾಕ್ ಮಾಡಿದ್ದೀನಿ. ಅದು ಆ ಹೂವಿಂದನೇ ಮಾಡಬೇಕು, ಅದ್ರ ಎಲೆಯಿಂದ ಅಲ್ಲ. ಆ ಹೂದು ಪೌಡ್ರ್ ಸಿಗುತ್ತೆ, ಎಲೆದು ಪೌಡ್ರ್ ಸಿಗುತ್ತೆ. ಫೈನ್, ನೀವು ಹೂವಿನ ಪೌಡ್ರ್ ತೊಗೊಂಡು ಮಾಡಬೇಕು. ಇದನ್ನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಸ್ಟೆಪ್ ನಂಬರ್ ತ್ರೀ, ಅತಿ ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕ್ಗೆ ಮೂರು ಪ್ರಾಡಕ್ಟ್ ಉಪಯೋಗಿಸಿದ್ದೀನಿ, ಮೂರು ಪವರ್ಫುಲ್. ಓಕೆ, ಇದಕ್ಕೆಲ್ಲ ಮತ್ತೆ ನಾನು ಏನಂತೀವಿ ಮೊಸರನ್ನ, ಸಿಹಿ ಮೊಸರನ್ನ ಬೇಸಾಗಿ ಇಟ್ಕೊಂಡಿದ್ದೀನಿ. ಓಕೆನಾ, ನಿಮ್ಗೆ ಸಿಹಿ ಮೊಸರು ಇಷ್ಟ ಇಲ್ಲ ಅಂದರೆ ರೋಸ್ ವಾಟರ್ ರೆಕಮೆಂಡ್ ಮಾಡ್ತೀನಿ, ಬಟ್ ಮೊಸರಲ್ಲಿ ಇನ್ನೂ ಎಫೆಕ್ಟಿವ್. ಪಿಂಪಲ್ಸ್ ಸೀಸನ್ ಪಿಂಪಲ್ಸ್ ಇರೋರು ನೀರು ಹಾಕಿ ಮಾಡ್ಕೊಳ್ಳಿ, ಬಟ್ ಮೊಸರು ಇನ್ನೂ ಎಫೆಕ್ಟ್ ಕೊಡುತ್ತೆ ನಿಮಗೆ. ನೀರು ರೋಸ್ ವಾಟರ್ಗಿನ್ನ ಮೊಸರು ಇನ್ನೂ ಎಫೆಕ್ಟ್ ಕೊಡುತ್ತೆ. ಬನ್ನಿ, ಅದು ಯಾವ್ಯಾವ ರೀತಿ ಓಪನ್ ಪೋರ್ಸ್ಗೆ ಪ್ರಿಪ್ರೇಷನ್ ಮಾಡಿದ್ದೀನಿ ಮತ್ತು ಮೂರು ಪದಾರ್ಥಗಳನ್ನ, ಮೂರು ಪ್ಯಾಕ್ನ ಕಂಬೈನ್ ಮಾಡಿ ಫೇಸ್ ಪ್ಯಾಕ್ ಮಾಡಿದ್ದೀನಿ. ಓಕೆನಾ, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ಸಬ್ಸ್ಕ್ರೈಬ್ ಅಂತ ಕೊಡಿ. ಅಲ್ಲೊಂದು ರೆಡ್ ಕಲರ್ ಇರುತ್ತೆ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ. Three dots like share subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಜಾಸ್ತಿ ಕಾಸ್ಟ್ಲಿ ಐಟಮ್ ಅಂತ ನಾನು ಹೇಳೋದೇ ಇಲ್ಲ. ಅಪ್ಪಪ್ಪ ಕಾಸ್ಟ್ಲಿ ಅಂದರೆ ಐವತ್ತು ರೂಪಾಯಿ ಇರುತ್ತೆ, ನಲ್ವತ್ತು ರೂಪಾಯಿ ಇರುತ್ತೆ, ಮೂವತ್ತು ರೂಪಾಯಿ ಇರುತ್ತೆ. ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋ welcome ಮಾಡ್ತೀನಿ. ಅದ್ರ ಜೊತೆಗೆ ನಿಮ್ಗೆ ಯಾವ ರೀತಿ ಪ್ಯಾಕು ಮತ್ತು ಓಪನ್ ಪೋರ್ಸ್ದು ಪ್ಯಾಕ್ ಮಾಡಿದೆ ಮತ್ತು ಫೈನಲ್ ಪ್ಯಾಕ್ ಯಾವ ರೀತಿ ಮಾಡಿದೆ ಮೂರು ಕಾಂಬಿನೇಷನ್ದು ಅಂತ ನೋಡ್ಕೊಂಡು ಇಲ್ಲಿ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮುಂಚೆ ಒಂದು ಓಪನ್ ಪೋರ್ಸ್ಗೆ ಒಂದು ಸೊಲ್ಯೂಷನ್ ರೆಡಿ ಮಾಡ್ಕೊಳ್ತೀನಿ. ಪ್ಯಾಕ್ ಏನೇನು ಅಂತ ಹೇಳ್ಬಿಡ್ತೀನಿ. ಕಾಲು ಚಮಚ ಈಕ್ವಲ್ ಪ್ರಪೋರ್ಷನ್ ಇರಬೇಕು. ಕಾಲು ಚಮಚ ಮಂಜಿಷ್ಟ, ಕಾಲು ಚಮಚ ಮುಲತಿ, ಕಾಲು ಚಮಚ ಶ್ರೀಗಂಧ, ಇಷ್ಟಕ್ಕೂ ಮೊಸರು ಹಾಕಿ ಕಲಿಸ್ಕೊಳ್ತೀನಿ. ಓಕೆನಾ? ಮತ್ತು ಇಲ್ಲಿ ನಿಮಗೆ ಹೈಬಿಸ್ಕಸ್ ಹೂವಿನ ಪುಡಿ ಸಿಗುತ್ತೆ ನಮ್ಮ ಆಯುರ್ವೇದ ಅವ್ರದ್ದು. ಅದನ್ನು ಸುಮಾರು ಒಂದು ಅರ್ಧ ಚಮಚದಷ್ಟು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಓಕೆನಾ? ಒಂದು ಕಾ ಅರ್ಧ ಚಮಚ ಹಾಕ್ಕೊಂಡೆ. ಅದಕ್ಕೆ ನನಗೆ ಪೇಸ್ಟ್ ಥರ ಮಾಡ್ಕೊಳ್ಬೇಕು ಇದನ್ನು. ಇದನ್ನು ಪೋರ್ಸ್ನ ಕ್ಲೀನ್ ಮಾಡೋದಕ್ಕೆ ಫೇಸಲ್ಲಿ. ಓಕೆ, ಫಸ್ಟು ಪೋರ್ಸ್ನ ಕ್ಲೀನ್ ಮಾಡ್ಕೊಳ್ತೀನಿ. ಆವಾಗಲೇ ನಾವು ಏನು ರೆಮಿಡಿ ಮಾಡಿದ್ರು ಒಳಗಡೆವರೆಗೂ ಹೋಗೋದು. ಓಕೆನಾ? ನೋಡಿ, ಪೋರ್ಸ್ ಒಳಗೆ ಪೆನಿಟ್ರೇಟ್ ಆಗಬೇಕು, ಹಾಗೊಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಇದು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಇದು ಮೂರು ನೋಡಿ, ಒಂದು ಅರ್ಧ ಚಮಚದಷ್ಟು ಮೊಸರು ತೊಗೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಫೈನ್. ಇದೊಂದು ಪೇಸ್ಟ್ ರೀತಿಗೆ ಆದಷ್ಟು ಮನೇಲಿ ಎಪ್ಪಾಕಿರೋ ಮೊಸರೇ ಬಳಸ್ಕೊಳ್ಳಿ, ಅಂಗಡಿದು ಬೇಡ. ಸೊ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹೈಬಿಸ್ಕಸ್ ಹೂವಿನ ಪುಡಿ ಆಯಿತಾ, ಎರಡು ರೀತಿ ಇದೆ. ಎಲೆಯ ಪುಡಿನೂ ಸಿಗುತ್ತೆ, ದಾಸವಾಳದ್ದು ಹೂವಿನ ಪುಡಿನೂ ಸಿಗುತ್ತೆ. ಕನ್ಫ್ಯೂಸ್ ಆಗಬೇಡಿ, ನಾನು ಬಳಸ್ತಿರೋದು ಹೂವಿನ ಪುಡಿ, ಓಪನ್ ಪೋರ್ಸ್. ಓಕೆ, ನಾನೀಗ ಈ ರೆಮಿಡಿ ಮಾಡ್ತಾಯಿದ್ದೀನಿ. ಈ ರೆಮಿಡಿ ಯಾರ್ಯಾರು ಮಾಡ್ಬೋದು? ಸ್ಕಿನ್ನಲ್ಲಿ ಎಂಥದೇ ಪ್ರಾಬ್ಲಮ್ ಇರೋರು ಮಾಡ್ಬೋದು ಈ ರೆಮಿಡಿನ. ಫೈನ್. ಡಾರ್ಕ್ ಸ್ಪಾಟ್ಸು, ಮಚ್ಚೆಗಳು, ಓಕೆ, ಎಲ್ಲರಿಗೂ ರಾಮಬಾಣ ಇದು. ಇದು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಈ ರೀತಿ ಬಂದಿರಬೇಕು ಪೇಸ್ಟ್. ಫೈನ್. ಬನ್ನಿ ಇವತ್ತಿನ ವೀಡಿಯೋಗೂ. ಎಲ್ಲ ಫಸ್ಟು ನಾನು ಹೈಬಿಸ್ಕಸ್ ತೊಗೊಂಡಿದ್ದೀನಿ. ಹೈಬಿಸ್ಕಸ್ ಹೂವಿನ ಪುಡಿ. ಸೊ ಇದು ನಮಗೆ ಓಪನ್ ಪೋರ್ಸಾಗಿ ಕೆಲಸ ಮಾಡುತ್ತೆ, ಅಂದರೆ ಪೋರ್ಸ್ನ ಕ್ಲೀನ್ ಮಾಡುತ್ತೆ. ಓಕೆ, ಡೀಪ್ ಇವಾಗ ನಾನು ಏನು ಪ್ಯಾಕ್ ಹಾಕ್ತಿದ್ದೀನೋ ಫಸ್ಟ್ ಅದು ಕ್ಲೆನ್ಸ್ ಮಾಡ್ಕೊಂಡು ಬಂದುಬಿಡುತ್ತೆ ಪೋರ್ಸ್ನೆಲ್ಲ. ಓಕೆನಾ? ಇದನ್ನು ವಾರಕ್ಕೆ ಒಂದೇ ಸಲ ಮಾಡಬೇಕು, ಯಾವಾಗಲೂ ಮಾಡ್ತಾ ಇರಬಾರ್ದು. ಓಕೆ, ಇದು ಫುಲ್ ಡ್ರೈ ಹಾಕಕ್ಕೆ ಬಿಡಬಾರ್ದು, ಸೆಮಿ ಡ್ರೈ. ಟೈಮ್ ನೋಟ್ ಮಾಡ್ಕೊಳ್ಳಿ, ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಅಷ್ಟೇ. ಒಂದೆರಡು ಸಲ ಈ ಥರ ಮಸಾಜ್ ಮಾಡಿ. ಈ ಥರ ಮಸಾಜ್ ಮಾಡಿ. ಓಕೆ, ಇದು ಸೆಮಿ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ವಾರಕ್ಕೆ ಒಂದು ಸಲ ಮಾಡ್ಕೊಳ್ಬೋದು. ನಾನು ಹೇಳಿದ್ದೀನಿ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡೋಕ್ಕೆ ಹೋಗ್ಬೇಡಿ. ಫೈನ್. ಇದೊಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ವೈಪ್ ಔಟ್ ಮಾಡ್ತೀನಿ. ಇದು ಡೀಪ್ ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ, ಪೋರ್ಸ್ನೆಲ್ಲ ಕ್ಲೀನ್ ಮಾಡುತ್ತೆ. ಓಕೆ, ನೋಡಿ ಈಗಾಗಲೇ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗಿದೆ. ಈಗ ಪೋರ್ಸ್ ಓಪನ್ ಆಗುತ್ತೆ ನೋಡಿ, ಫುಲ್ ಪೋರ್ಸು ಕ್ಲೀನಾಗಿರುತ್ತೆ ಇದರಿಂದ. ಓಕೆನಾ? ನಿಮಗೆ ಚೇಂಜಸ್ ಗೊತ್ತಾಗ್ತಿದೆ. ಫೈನ್. ಈಗ ನೀವು ಪ್ಯಾಕ್ ನೋಡಿದ್ರಿ ಅಲ್ವಾ, ಶ್ರೀಗಂಧ, ಮುಲತಿ ಮತ್ತು ಮಂಜಿಷ್ಟ, ಇದ್ರ ಬಗ್ಗೆ ನಾನು ಹೇಳೋದು ಏನೂ ಇಲ್ಲ. ನಿಮ್ಗೆ ಇದರಲ್ಲೇ ಅರ್ಧಕ್ಕರ್ಧ ಸ್ಕಿನ್ನು ಬ್ರೈಟ್ ಆಗೋಗುತ್ತೆ. ನೋಡಿ, ನೀಟಾಗಿ ವೈಪ್ ಮಾಡ್ಕೊಂಬಿಡೋಣ. ಮತ್ತು ನಾನಿವಾಗ ಪ್ಯಾಕ್ ಹಾಕ್ಕೊಳ್ತೀನಿ. ಯಾವುದು ಶ್ರೀಗಂಧ. ಇದನ್ನು ನಾನು ಯೂಸ್ ಮಾಡಿರೋದು ನಮ್ಮ ಪೋರ್ಸ್ನ ಕ್ಲೀನ್ ಮಾಡೋಕ್ಕೆ. ಇವಾಗ ನಾವು ಏನು ಪ್ಯಾಕ್ ಹಾಕ್ಕೊಂಡ್ರು ಅದು ತುಂಬ ಕ್ಲಾರಿಟಿ ಕೊಡುತ್ತೆ ಸ್ಕಿನ್ಗೆ. ಓಕೆನಾ? ಈಗ ಪ್ಯಾಕ್ ಹಾಕೋಣ. ಸ್ಕಿನ್ ನೋಡಿ ಯಾವ ರೀತಿ ಕ್ಲಾರಿಟಿ ಇದೆ ಅಂತ. ಸೊ ಈ ಕನ್ಸಿಸ್ಟೆನ್ಸಿಲಿರಲಿ. ಎಟ್ ಅಗೇನ್ ಎಲ್ಲ ಪ್ಯಾಚ್ ಟೆಸ್ಟ್ ಇರಬೇಕು. ನಾನು ಹೇಳಿದ್ದೀನಿ ಫ್ರೆಂಡ್ಸ್, ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೂ ಉಪಯೋಗಿಸ್ಬೇಡಿ, ಯಾವುದೂ ಅಷ್ಟೇ. ಓಕೆ, ಮೊಸರು ಪ್ಯಾಚ್ ಟೆಸ್ಟ್ ಮಾಡಿದ್ರೆ ಉರಿ, ಬರ್ನಿಂಗು ಎಲ್ಲ ಸ್ಟಾರ್ಟ್ ಆಗುತ್ತೆ. ಓಕೆ, ನಾಳೆ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ತೊಗೊಂಡ್ಬಿಡ್ತಿದ್ದೀನಿ ನೋಡಿ, ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ಓಕೆನಾ? ಸುಮಾರು ಜನ ಇಂಟೇಕ್ ಕೇಳ್ತಾಯಿದ್ರು. ಓಕೆ ನೋಡಿ, ಇದೇ ಶೈನಿಂಗ್ ನಿಮಗೆ ಬರುತ್ತೆ. ಪ್ಯಾಕ್ ರಿಮೂವ್ ಮಾಡಿದ್ಮೇಲೆ ಇದೇ ಶೈನಿಂಗ್ ಬರುತ್ತೆ. ಇದೊಂದು ಸ್ವಲ್ಪ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಸುಮಾರು ಒಂದು ಏಯ್ಟ್ ಮಿನಿಟ್ಸ್ ಆಗಿದೆ. ಓಕೆ, ಫುಲ್ ಡ್ರೈ ಆಗಬಾರ್ದು, ಇದೊಂದು ಸೆಮಿ ಡ್ರೈ ಆದರೆ ನೀವು ವೈಪ್ ಔಟ್ ಮಾಡ್ಬೋದು. ಇದನ್ನು ವಾರಕ್ಕೆ ಒಂದಿನ ಮಾಡಬೇಕು ಮತ್ತು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ವಿತ್ ಗ್ಲೋ. ನಾನು ಅದಕ್ಕೆ ಮೊಸರು ಅಂತ ಸಜೆಸ್ಟ್ ಮಾಡೋದು, ಬಟ್ ಸೂಟ್ ಆಗಲ್ಲ ಅಂದರೆ ರೋಸ್ ವಾಟರ್ ಹಾಕ್ಕೊಳ್ಳಿ, ನೀರು ಬೇಡ. ಓಕೆನಾ? ಒಂದೊಂದು ಇಂಗ್ರೀಡಿಯೆಂಟ್ಗೆ ಅದರದ್ದೇ ಪ್ರಾಪರ್ಟೀಸ್ ಇರುತ್ತೆ. ಓಕೆ, ನ್ಯಾಚುರಲ್ ಆಗಿ ಡ್ರೈ ಆಗಲಿ, ಒಂದು ಟ್ವೆಂಟಿ ಪರ್ಸೆಂಟ್ ಹಾಗೆ ವೆಟ್ಟಾಗಿ ಇರಲಿ ಫೇಸು. ಓಕೆನಾ? ಫುಲ್ ಡ್ರೈ ಮಾಡಿದ್ರೆ ಕಂಪ್ಲೀಟ್ ಮಾಯ್ಶ್ಚರೈಸರ್ ಹೋದಂಗೆ ಫೇಸಲ್ಲಿ. ಓಕೆ, ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಫೇಸ್ಗೆ, ಅದಾಗಲೇ ಸೆಗ್ರಿಗೇಟ್ ಆಗಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು? ಓಪನ್ ಪೋರ್ಸ್ಗೆ, ಬ್ಲ್ಯಾಕ್ ಡಾಟ್ಸ್ ಇರೋರಿಗೆ, ಅಂಡರ್ I circle ಇರೋರಿಗೆ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಅತಿ ಅದ್ಭುತವಾದ ಯೂಸ್ಫುಲ್ ವೀಡಿಯೋ ಇವತ್ತಿನ ವೀಡಿಯೋ ನಾನು ಏನು ತಂದಿರೋದು. ದಾಸವಾಳದ ಹೂವಿನ ಪುಡೀಲಿ ನಮಗೆ ಪೋರ್ಸ್ ಓಪನ್ ಆಗುತ್ತೆ, ಇನ್ನೊಂದರಲ್ಲಿ ಪ್ಯಾಕಲ್ಲಿ ನಾವು ಪೋರ್ಸ್ನ ಕ್ಲೋಸ್ ಮಾಡ್ತೀವಿ ಕ್ಲೆನ್ಸಿಂಗ್ ಮಾಡ್ಕೊಂಡು. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ನ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಸ್ಕಿನ್ ವೈಟ್ನಿಂಗ್ ಡ್ರಿಂಕನ್ನು ತೊಗೊಂಡು ಬರ್ತಾ ಇದ್ದೀನಿ. ಆ ಜೊತೆ ಇನ್ನು ಅದ್ಭುತವಾದ ಒಂದು ಹೋಮ್ ರೆಮಿಡಿ ತರ್ತಾ ಇದ್ದೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ.